ಇಷ್ಟು ಈಸಿ ಮತ್ತು ಕ್ವಿಕ್ಕಾಗಿ ಸೂಪರಾಗಿ ಒಂದು ರೆಸಿಪಿ ನಾನು ಇವತ್ತು ತೊಗೊಂಡು ಬಂದೀನಿ. ಸ್ಕಿಪ್ ಮಾಡಲಾರ್ದ ಈ ವಿಡಿಯೋ ಎಂಡ್ ತನಕ ನೋಡ್ರಿ ಅಂತ ಹೇಳತ್ತೀನಿ. ಅದಕ್ಕೂ ಮುಂಚೆ ಇದೇ ಫಸ್ಟ್ ನೀವು ನನ್ನ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ಕೊತ ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಂದು ನಾಲ್ಕರಿಂದ ಐದು ದೊಡ್ಡ ಪೊಟ್ಯಾಟೊನ ನಾನು ನೀಟಾಗಿ ಕಟ್ ಮಾಡಿ ಅದರದ್ದು ಹೊರಗಿನ ಸಿಪ್ಪೆ ಎಲ್ಲ ಪೀಲ್ ಮಾಡಿಕೊಂಡು ಈ ಥರ ಫ್ರೆಂಚ್ ಫ್ರೈಸ್ ಮಾಡ್ತಾರಲ್ಲ ಹಂಗೆ ಕಟ್ ಮಾಡಿ ಇಟ್ಕೊಂಡೀನಿ. ಮತ್ತು ಕೊಬ್ಬರಿ ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಅರಿಶಿನ ತೊಗೊಂಡೀನಿ. ಮತ್ತು ಪೊಟ್ಯಾಟೊ ಗ್ಯಾಸ್ ಆಗ್ತೈತಿ ಅಂತ ಅನ್ನೋಗೋಸ್ಕರ ಸ್ವಲ್ಪ ಇಲ್ಲೇ ಹಿಂಗೆ ಪೌಡರ್ ಯೂಸ್ ಮಾಡ್ಕೊಳತ್ತೇವೆ ಅಷ್ಟೇ ಬಿಟ್ರೆ ಕ್ವಿಕ್ಕಾಗಿ ಸೂಪರಾಗಿ ಇದನ್ನು ರೆಡಿ ಮಾಡ್ಕೋಬೋದು. ಒಂದು ಕಡಾಣ್ಗಿನ ಒಂದು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕುಕ್ಕಿಂಗ್ ಆಯಿಲ್ನ ಹಾಕ್ಕೊಂಡು ಅದನ್ನ ಕಾಯಕಂತ ಹೇಳಿ ಇಡ್ರಿ. ಕಾದ ಆದಮೇಲೆ ನಾನಿಲ್ಲೇ ಸಾಸ್ವಿನ ಹಾಕ್ಕೊಳತ್ತೀನಿ. ನಾನಿಲ್ಲೇ ತೆಂಗಿನಕಾಯಿ ಎಣ್ಣೆ ಅಂದ್ರೆ ತೆಂಗಿನ ಎಣ್ಣೆ ಯೂಸ್ ಮಾಡ್ಕೊಳತ್ತೀನಿ. ಅದಕ್ಕೆ ಭಾಳ ಚಲೋ ಬರ್ತೈತಿ ಟೇಸ್ಟ. ಸಾಸಿವೆ ಚಟಾಪಟ ಅಂತ ಸಿಡಿದ ಮೇಲೆ ಜೀರಿಗೆ ಮತ್ತು ಕರಿಬೇವನ್ನ ಹಾಕ್ಕೊಳಕತ್ತೀನಿ. ಆಮೇಲೆ ಏನೂ ಇಲ್ಲ, ಡೈರೆಕ್ಟಾಗಿ ನಾವು ಪೊಟ್ಯಾಟೋನ ಹಾಕ್ಕೊಂಡ್ಬಿಡೋದು. ನೀರೊಳಗೆ ಹಾಕಿಟ್ಕೊಂಡಿದ್ದೆ ನಾನು ಪೊಟ್ಯಾಟೊ, ಯಾಕಂದ್ರೆ ಲಘುನ ಕಪ್ಪಾಗ್ತೈತಿ ಅನ್ನೋಗೋಸ್ಕರ. ಎಲ್ಲ ಪೊಟ್ಯಾಟೊನು ನೀಟಾಗಿ ತೊಳೆದು ಚೆಂದಾಗಿ ಕ್ಲಿಯರಾಗಿ ನೀರು ಬರಬೇಕು ಅಲ್ಲಿ ತನಕ ತೊಳೆದಿಟ್ಕೋಬೇಕು ನಾವು. ಹಂಗಾದ ಎಲ್ಲ ಪೊಟ್ಯಾಟೋನು ಇದ್ರ ಜೊತೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆವಾಗ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಎರಡನ್ನೂ ಹಾಕ್ಕೊಂಡು ನಾನಿಲ್ಲೇ ಇನ್ನೊಂದು ಸಲ ಮಿಕ್ಸ್ ಕೊಟ್ಕೊಳತ್ತೀನಿ. ಇದರ ಜೊತೆನ ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರ್, ಎಷ್ಟು ನಿಮ್ಗೆ ಖಾರ ಬೇಕಾಗ್ತೈತಿ ಅಷ್ಟು ನೋಡ್ಕೊಂಡು ಹಾಕೋರಿ. ನಾನು ಅಂದಾಜು ಮೇಲೆ ಒಂದು ಎರಡು ಮೂರು ಚಮಚ ಹಾಕ್ಕೊಂಡಿದ್ದೆ ಫಸ್ಟ್, ಆಮೇಲೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಂಡೀನಿ, ಯಾಕಂತಂದ್ರೆ ಖಾರ ಅಷ್ಟು ಇರಲಿಲ್ಲ ಅದಕ್ಕೆ. ಸೊ ನೋಡಿರಿ ಇಲ್ಲೇ ಆ್ಯಡ್ ಮಾಡ್ಕೊಳಕತ್ತೀನಿ. ಇದಕ್ಕೆ ಉಳ್ಳಾಗಡ್ಡಿ ಬೇಡ, ಟಮಾಟಿ ಬೇಡ, ತೆಂಗಿನಕಾಯಿ ತುರಿ ಬೇಡ, ಭಾಳ ಈಸಿಯಾಗಿ ಕ್ವಿಕ್ಕಾಗಿ ಟೇಸ್ಟ್ ಸೂಪರ್ ಇರ್ತೈತೆ ರೀ. ಒಂದು ಸಲ ಟ್ರೈ ಮಾಡಿರಿ ಅಂತ ಹೇಳಾಕತ್ತೀನಿ. ಮತ್ತು ಒಂದು ಐದು ನಿಮಿಷದೊಳಗಂತೂ ಇದು ರೆಡಿ ಆಗ್ತೈತಿ, ಅಷ್ಟು ಟೇಸ್ಟ್ ಇರ್ತೈತಿ. ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ ಸಾಂಬಾರು ಇಲ್ಲದ ಹೊತ್ತಿಗೆ ಇದನ್ನು ಮಾಡ್ಕೊಂಡ್ರೆ ಅದ್ರ ಜೊತೆ ಅನ್ನಕ್ಕೆ ಸೂಪರಾಗಿ ಮ್ಯಾಚ್ ಆಗ್ತೈತಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಬೇಕು, ಇದರಿಂದನೂ ಸ್ವಲ್ಪ ಟೇಸ್ಟ್ ಬರ್ತೈತಿ. ಸೊ ಇದನ್ನು ಒಂದು ಐದು ಹತ್ತು ನಿಮಿಷ ಮುಚ್ಚಿ ಕುಕ್ ಮಾಡಕ್ಕಂತ ಹೇಳಿ ಬಿಟ್ಬಿಡ್ಬೇಕಾಗ್ತೈತಿ. ಉಪ್ಪು ಮಿಡ್ಲ್ ಹಾಕಿದ್ರೆ ಇದು ಬೇಯೋದಿಲ್ಲ, ಅದಿಲ್ಲ ಇದಿಲ್ಲ ಅನ್ನೋ ಏನೂ ಆಗಲ್ಲ, ಆರಾಮಾಗಿ ಬೇಯ್ತೈತಿ. ಒಂಚೂರು ನೀರು ಸೇರಿಸ್ಕೊರಿ ನಿಮ್ಗೆ ಡೌಟ್ಸ್ ಇತ್ತಂತಂದ್ರೆ. ಸಪೋಸ್ ಅದು ಬೇಯಲ್ಲ ಅಂತ ಅನ್ನೋಂಗಿದ್ರೆ ನೀರು ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಬೇಯ್ತೈತಿ, ಇಲ್ಲ ಅಂತ ಹೇಳಕ್ಕೆ ಚಾನ್ಸೇ ಇಲ್ಲ. ಈಗ ನಾನು ಹಿಂಗೆ ಪೌಡ್ರ್ ಹಾಕ್ಕೊಳತ್ತೀನಿ. ಮತ್ತೊಂದು ಸ್ವಲ್ಪ ಖಾರ ಪುಡಿ ಕಡಿಮೆ ಬಿತ್ತು, ಖಾರ ಕಡಿಮೆ ಆತು ಅಂಥೇಳಿ ಮತ್ತು ಇನ್ನೊಂದು ಸ್ವಲ್ಪ ನಾನಿಲ್ಲೇ ಖಾರ ಪುಡಿ ಹಾಕ್ಕೊಂಡಿದ್ದೆ. ಸೊ ಎಲ್ಲ ಆತ.
ಮತ್ತು ಒಂದು ಸ್ವಲ್ಪ ಮಿಕ್ಸ್ ಕೊಡೋದು. ಏನಿಲ್ಲ, ಎಣ್ಣೆ, ಸಾಸ್ವೆ, ಜೀರಿಗೆ, ಕರಿಬೇವು, ಮತ್ತೊಂದು ಸ್ವಲ್ಪ ಹಿಂಗೆ, ಖಾರ ಪುಡಿ, ಎಣ್ಣೆ, ಒಂದು ನಾಲ್ಕೈದು ಪೊಟ್ಯಾಟೊ ಇಷ್ಟಿದ್ರೆ ನಮ್ಗೆ ಸರಳಾಗಿ ಭಾಳ ಈಸಿ ರೀತಿ ಒಳಗೆ ನಮ್ಗೆ ಈ ಪೊಟ್ಯಾಟೊ ಪಲ್ಯ ರೆಡಿ ಆಗ್ತೈತಿ. ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ ಮಸ್ತ್ ಇರ್ತೈತಿ. ಮಕ್ಕಳಂತೂ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ, I am sure. So ನಮ್ದು ಇಲ್ಲೇ ಪೊಟ್ಯಾಟೊ ಪಲ್ಯ ರೆಡಿ ಆಗೈತಿ. ಭಾಳ ಟೇಸ್ಟಿಯಾಗಿತ್ತು. ನೀವು ಇದನ್ನು ಒಂದ್ಸಲ ಟ್ರೈ ಮಾಡಿರಿ ಅಂತ ಹೇಳ್ಕೊತ ಇನ್ನೊಂದು ವಿಡಿಯೋದಾಗ ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ ರೀ.